ಮನೆಗಳನ್ನ ಧ್ವಂಸ ಮಾಡಲಾಗುತ್ತದೆ ಎಂಬ ಸುದ್ದಿ ಕೇಳಿ ಮಹಿಳೆಗೆ ಹೃದಯಾಘಾತ. ಸುದ್ದಿ ತಿಳಿತಾ ಇದ್ದಂತೆಯೇ 60 ವರ್ಷದ ಶಕೀಲ ಬಾನು ಅವರಿಗೆ ತೀವ್ರ ಹೃದಯಾಘಾತ ಸಂಭವಿಸಿದೆ. ಯಾರೋ ಮಾಡಿದ ಎಡವಟ್ಟಿನಿಂದ ಮಹಿಳೆ ಆಸ್ಪತ್ರೆಗೆ ದಾಖಲಾಗುವ ಪರಿಸ್ಥಿತಿ. ಬೆಂಗಳೂರಿನ ಥಣಿಸಂದ್ರ SRK ನಗರದಲ್ಲಿ ಒತ್ತುವರಿ ತೆರವು ವಿಚಾರ, ಬೀದಿಗೆ ಬಂದ ಮನೆ ಕಳೆದುಕೊಂಡವರ ಜೀವನ. ಕೆಆರ್ಪುರಂ ಹೋಬಳಿಯ ಥಣಿಸಂದ್ರ ಗ್ರಾಮದ ಸರ್ವೆ ನಂಬರ್ 28/1 ಮತ್ತು 28/2ರಲ್ಲಿ 2 ಎಕರೆ ಜಾಗ ಬಿಡಿಎಗೆ ಸಂಬಂಧಪಟ್ಟ ಜಾಗ ಅಂತ ಆರೋಪಿಸಿ ಸುಮಾರು 50ರಿಂದ 60 ಮನೆಗಳನ್ನ ನೆಲಸಮ ಮಾಡಲಾಗಿದೆ. ಆದ್ರೆ ಜಾಗ ಬಿಟ್ಟು ಹೋಗೋದಿಲ್ಲ ಅಂತ ಸ್ಥಳೀಯರು ವಾದ ಮಾಡಿದ್ರೆ ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡ್ತಾರಂತೆ. ಬಿಡಿಎ ಜಾಗದಲ್ಲಿ ಇನ್ನೂ ಕೆಲ ಮನೆಗಳಿದೆ ಎಂಬುದು ಅಧಿಕಾರಿಗಳಿಂದ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಇಂದು ಕೂಡ ಬುಲ್ಡೋಜರ್ಸ್ ಸದ್ದು ಕೇಳಿ ಬರುವ ಸಾಧ್ಯತೆ ಇದೆ. ನಿನ್ನೆ ಗುರುವಾರ ಒಟ್ಟು 80 ಕೋಟಿ ರು ಆಸ್ತಿ ತೆರವು ಮಾಡಿರುವುದಾಗಿ ಬಿಡಿಎ ಮಾಹಿತಿ ಕೊಟ್ಟಿದೆ. ಬಿಡಿಎ ತೆರವು ವಿಚಾರಕ್ಕೆ ಸ್ಥಳೀಯರಿಂದ ಸರ್ಕಾರದ ವಿರುದ್ಧ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಥಣಿಸಂದ್ರ ನಿವಾಸಿಗಳಿಗೂ ಮನೆಗಳನ್ನ ಕೊಡ್ತಾರೆ ಎಂಬುದು ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿರುವಂತದ್ದು.
Audio Jungle.